Honda Dioನ ಪ್ರೊಡಕ್ಷನ್ ಎರಡ್ ಸಾವಿರದ ಒಂದರಲ್ಲಿ ನಮ್ಮ ಕರ್ನಾಟಕದ ನರ್ಸಾಪುರದಲ್ಲಿ ಶುರು ಆಗುತ್ತೆ. ಆಗಿಂದ ಸುಮಾರು ಡಿಸೈನ್ಸ್ಗಳು ಚೇಂಜ್ ಆಗಿದೆ. ಸ್ಟಾರ್ಟಿಂಗ್ ಅಲ್ಲಿ one nought two C C ಬರ್ತಾ ಇದ್ದಿದ್ದು ಎರಡ್ ಸಾವಿರದ ಹನ್ನೆರಡರ ಮೇಲೆ ಒನ್ ಟೆನ್ ಸಿ ಸಿ ಬರ್ತಿತ್ತು. ಇದು ಅದೇ model. Eight B H P, eight point six six newton meter torque ಇದೆ. ಹಂಡ್ರೆಡ್ ವರೆಗೂ ಟಾಪ್ ಸ್ಪೀಡ್ ಹೋಗುತ್ತೆ ಕಷ್ಟದಲ್ಲಿ. ಆರು ಲೀಟರ್ ಟ್ಯಾಂಕಿಗೆ ಐವತ್ತರವರೆಗೂ ಮೈಲೇಜ್ ಬರುತ್ತೆ.
ಸ್ಟೈಲಿಶ್ ಲುಕ್ ಜೊತೆ ಒಂದು ಸ್ಕೂಟರ್ ಬೇಕು ಅಂತ ಏನಿತ್ತು, ಆ ಗ್ಯಾಪ್ನ ಈ ಗಾಡಿ ಫಿಲ್ ಮಾಡಿತ್ತು. ಕಿರಿಕೆಗಳು ಇದನ್ನು ಹಾಳು ಮಾಡಿದ್ದಾರೆ. ಇವಾಗ ಎಂಟಾರ್ಕ್ ಹಿಡ್ಕೊಂಡವ್ರೆ. ಇದಾಗಿತ್ತು ಒಂದು ಡಿಯೋನ ಕತೆ. ಏಯ್ ಏಯ್.
ಕುಲುಕಬೇಡ ಕುಲುಕಬೇಡ ಸಿಲ್ಕು, ನೀ ಕುಲ್ಕೋಕ್ ಮುಂಚೆ ಯಾಕಂತ ಹೇಳಿ ಕುಲುಕು.
ಒಂದು ಸೀರಿಯಸ್ ಟಾಪಿಕ್ ಮಾತಾಡೋಣ. ಓದಕ್ಕಾಗದೆ ಮನೇಲಿ ಹುಡುಗರು ನೇಣು ಹಾಕೊಂತ ಇರೋದು. ಒಂದೊಂದು ತಿಳ್ಕೊಳ್ಳಿ, ಈ ಜೀವನದಲ್ಲಿ ಓದೋರೆ ಎಲ್ಲ ಕಿತ್ ಗುಡ್ಡೆ ಹಾಕಿದ್ದಾರೆ ಅನ್ನೋದು ನಿಜ ಅಲ್ಲ. ಏನಾದ್ರೂ ಕೆಲಸ ತಗೋಬೇಕು ಅಂತಂದ್ರೆ ಒಂದು ಡಿಗ್ರಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಲೈಫಲ್ಲಿ. ತಂದೆ ತಾಯಿ ಅವ್ರ ಜೀವನನ ಅವ್ರು ಕಟ್ಕೊಳ್ಳೋ ಅಷ್ಟು ಕೆಪಾಸಿಟಿ ಅವ್ರಿಗಿದ್ದೇ ಇರುತ್ತೆ. ಅದರಿಂದ ನೀವೇನೋ ಅವ್ರಿಗೆ ಮಾಡ್ಕೊಡ್ತೀರಾ ಅನ್ನೋದನ್ನ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಅವ್ರು ಮಾಡಲ್ಲ. ನನ್ನ ಕಣ್ ಮುಂದೆ ನನ್ನ ಮಗ ಹಾಳಾಗಬಾರ್ದು, ಮುಂದೆ ಅದನ್ನ ನೋಡೋಕ್ಕಾಗಲ್ಲ ಅನ್ನೋದನ್ನ ಅವರು ನಿಮಗೆ ಪ್ರೆಷರ್ ಹಾಕ್ತಾರೆ ಹೊರತು ಅದನ್ನ ಪ್ರೆಷರ್ನ ಬೇರೆ ಥರ ತಿಳ್ಕೊಬೇಡಿ. ನಿಮ್ಮ ಕೈಲಿ ಓದೋಕ್ಕಾಗ್ತಿಲ್ವಾ, ಬೇರೆ ಕೆಲಸಗಳಿದೆ, ಬೇಜಾನ್ ಮಾಡಿ. ನೀವೇನೋ ಈಸಿಯಾಗಿ ಹೊಟ್ಟೋಗ್ಬಿಡ್ತೀರಾ. ಅವರು ಬದುಕಿರೋ ತನಕನೂ ನಿಮ್ಮ ಕೊರಗಲ್ ಸಾಯ್ಬೇಕು. ಜೀವನ ತುಂಬ ದೊಡ್ಡದು ಗುರು. ಆ ಚಿಕ್ಕ ಮೂಮೆಂಟಲ್ಲಿ ಆತುರದಿಂದ ನಿರ್ಧಾರ ತಗೊಂಡು ಯಾವುದನ್ನು ಹಾಳು ಮಾಡ್ಕೊಳಕ್ ಹೋಗ್ಬಿಡಿ ಅಂತ ನಾನು ಹೇಳ್ತೀನಿ.